ಭೂಮಾಫಿಯಾ ವಿರುದ್ಧ ಕೈ ಜೋಡಿಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಎಲ್ಲಿಯವರೆಗೂ ಹೋರಾಟ?
ಎಲ್ಲ ದಲಿತರಿಗಾಗಿರ್ತಕ್ಕಂಥದ್ದು 2 ಎಕರೆ 20 ಗುಂಟೆನ ಎಲ್ಲರಿಗೂ ಕೊಟ್ಟಿರ್ತಕ್ಕಂಥದ್ದು. ಅವಾಗಿಂದಾನು ಜಮೀನು ಮಾಡ್ಕೊಂಡ್ ಬರ್ತಿದ್ರು.
ಭೂ ಮಾಫಿಯಾದವರು ಜಿಲ್ಲಾಡಳಿತ ಮತ್ತು ತರೀಕೆರೆ ತಹಶೀಲ್ದಾರ್ ಎಲ್ಲ ಒಳಗೊಂಡು ಏನು ಭಾಳ ತೊಂದರೆ ಕೊಡ್ತಾ ಇದ್ದಾರೆ.
ಸರ್ಕಾರ ದಾಖಲೆ ಇದ್ರೂ ನಮ್ಮ ಮೇಲೆ ದೌರ್ಜನ್ಯ ವರ್ತಿಸಿದ್ದಾರೆ ಅಂದ್ರೆ ಮೇಲ್ ನೋಟಕ್ಕೆ ನಮಗೆ ಗೊತ್ತಾಗ್ತಿದೆ ಭೂ ಮಾಫಿಯವರ ಕೈವಾಡ ಇದೆ ಅಂತ. ತಹಸೀಲ್ದಾರ್ ಸಮೇತ ಅವರಲ್ಲಿ ಮಿಂಗಲ್ ಆಗಿದ್ದಾರೆ.
ಕೃಷಿ ಮಾಡಿದ್ದಾರೆ, ಕಾಫಿನೂ ಕುಯ್ದಿದ್ದಾರೆ. ಅವ್ರು ಬಂದು ದೌರ್ಜನ್ಯ ಮಾಡ್ತಾರೆ ಜನಗಳು, ಅವ್ರನ್ನ ಅವ್ರ ಜನ ಕಟ್ಟು.
ಇವ್ರು ಸ್ವಾಧೀನಕ್ಕೆ ಬಂದರೆ ಇದು ನನಗೂ ಅಂತ ತೋರಿಸ್ಕೊಂಡು ರೌಡಿಸಮ್ ಮಾಡಿಸೋದು, ಗಲಾಟೆ ಮಾಡಿಸೋದು ಇವೆಲ್ಲ ಮಾಡ್ತಾ ಇದ್ದಾರೆ.
Chikkamagaluru ಓಡಿಸ್ತೀನಿ, ಅಲ್ಲಿ ಓಡಿಸ್ತೀನಿ, ಇಲ್ಲಿ ಓಡಿಸ್ತೀನಿ. ನಿನ್ನೆನೂ ಅಷ್ಟೇ ಇಲ್ಲಿ ಬಂದು ಧಮಕಿ ಹಾಕ್ಸಿ
ಜನ ಡ್ರಿಂಕ್ಸ್ ಇಟ್ಕೊಂಡು, ಬಾಟ್ಲಿ ಇಟ್ಕೊಂಡು, ಅದು ಇದು ಇಟ್ಕೊಂಡಿರ್ತಾರೆ. ಇಲ್ಲಿ ಬರಬೇಡಿ, ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ನಮಗೆ ರಕ್ಷಣೆ ಬೇಕು. ಈ ಜಾಗ ದಯವಿಟ್ಟು ನಮಗೆ ಉಳಿಸ್ಕೊಡಿ.
ದಲಿತ ಕುಟುಂಬಗಳ ಕಾಫಿ ತೋಟ ಕಬಳಿಕೆ ಮಾಡಿದ ಆಸಾಮಿ, ಕಬಳಿಕೆ ಮಾಡಿ ನಕಲಿ ದಾಖಲೆ ಸೃಷ್ಟಿ ಮಾಡಿರುವ ಆರೋಪ. Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಸಂತವೇರಿಯಲ್ಲಿ ಪ್ರತಿಭಟನೆ. ಅಂಬೇಡ್ಕರ್ ಫೋಟೋ ಇಟ್ಟು ನ್ಯಾಯ ಕೊಡಿಸುವಂತೆ ಧರಣಿ. ರಮೇಶ್ ಎಂಬುವರ ವಿರುದ್ಧ ಜನರ ಆಕ್ರೋಶ. ನಕಲಿ ದಾಖಲೆ ಸೃಷ್ಟಿ ಮಾಡಿದವನ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿ, ತಪ್ಪು ಮಾಡಿರೋದು ಗೊತ್ತಿದ್ರೂ ಅಧಿಕಾರಿಗಳ ಮೀನಾಮೇಷ, ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಆಕ್ರೋಶ. ದಲಿತ ಕುಟುಂಬಗಳ ಕಾಫಿ ತೋಟವನ್ನ ಕಬಳಿಕೆ ಮಾಡಿದಂತಹ ವ್ಯಕ್ತಿಯ ವಿರುದ್ಧ ಸಂತ್ರಸ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಂಬೇಡ್ಕರ್ ಫೋಟೋ ಇಟ್ಟು ನ್ಯಾಯ ಕೊಡಿಸುವಂತೆ ಧರಣಿ ಮಾಡಿದ್ದಾರೆ. Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ ಸಂತವೇರಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಕಬಳಿಕೆ ಮಾಡಿ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ರಮೇಶ್ ಎಂಬುವರ ವಿರುದ್ಧ ಜನ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಇನ್ನು ರಮೇಶ್ ತಪ್ಪು ಮಾಡಿದ್ರೂ ಕೂಡ, ಅಧಿಕಾರಿಗಳ ಗಮನಕ್ಕೆ ಬಂದಿದ್ರೂ ಕೂಡ ಅವರ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ತಾ ಇಲ್ಲ. ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎಣಿಸ್ತಿದ್ದಾರೆ ಅಂತ ಪ್ರತಿಭಟನಾ ನಿರತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ಆಗ್ರಹಿಸಿದ್ದಾರೆ.
ಬಂಧುಗಳೇ, ಏನು ಇವತ್ತು ಪ್ರತಿಭಟನೆ ನಡೀತದೆ SANTHAVERI ಗ್ರಾಮದ ಸರ್ವೆ ನಂಬರ್
25ರಲ್ಲಿ
52 53ರಲ್ಲಿ ದಲಿತರಿಗೆ 16 ಜನಕ್ಕೆ ತಲಾ 2 ಎಕರೆ 20 ಗುಂಟೆ ಹಂಗೆ ಗ್ರ್ಯಾಂಟ್ ಆಗಿತ್ತು. ಆಗಿನ ಕಾಲದಲ್ಲೂ ದಲಿತರೇ ಇಲ್ಲಿ ವಾಸವಾಗಿದ್ದು ಮತ್ತು ಪೊಸಿಷನಲ್ಲಿದ್ದಾರೆ. ಆದ್ರೂ ಭೂ ಮಾಫಿಯಾದವರು ಜಿಲ್ಲಾಡಳಿತ ಮತ್ತು ತರೀಕೆರೆ ತಹಶೀಲ್ದಾರ್ ಎಲ್ಲ ಒಳಗೊಂಡು ಏನು ಭಾಳ ತೊಂದರೆ ಕೊಡ್ತಾಯಿದ್ದಾರೆ. ಅದನ್ನು ಕೂಡಲೇ ಈಗ ಸರಿಪಡಿಸ್ಬೇಕು. ಹಾಗೂ ಏನು ಫೇಕ್ ಡಾಕ್ಯುಮೆಂಟ್ ಮಾಡಿದ್ದಾರೆ, ಏನು ಜಿ ರಮೇಶ್ ಅನ್ನೋರು ಫೇಕ್ ಡಾಕ್ಯುಮೆಂಟ್, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕೂಡಲೇ ಬಂಧಿಸಬೇಕು. ಆಮೇಲೆ ಏನು 16 ಜನ ಏನು ದಲಿತರಿದ್ದಾರೆ ಅವ್ರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಜಿಲ್ಲಾಡಳಿತ. ಮತ್ತು ಕೂಡಲೇ AC ಅವರು ಸ್ಥಳಕ್ಕೆ ಬರಬೇಕು ಮತ್ತು ಜಿಲ್ಲಾಡಳಿತನೂ ಬರಬೇಕು ಅಂತ ನಾವು ಆಗ್ರಹಿಸ್ತಾ.
ಸರ್ಕಾರ ದಾಖಲೆ ಇದ್ರೂ ನಮ್ಮ ಮೇಲೆ ದೌರ್ಜನ್ಯ ವರ್ತಿಸಿದ್ದಾರೆ ಅಂತ ಮೇಲಿನ ನೋಟಕ್ಕೆ ನಮಗೆ ಗೊತ್ತಾಗ್ತಿದೆ ಭೂಮಾಫಿಯವರ ಕೈವಾಡ ಇದೆ ಅಂತ. ತಹಸೀಲ್ದಾರು ಸಮೇತ ಅವರಲ್ಲಿ ಮಿಂಗಲ್ ಆಗಿದ್ದಾರೆ ಅಂತ ನಮ್ಮ ಇದು ಅನಿಸ್ತಾ ಇದೆ. ದಯಮಾಡಿ ನಮಗೆ ಈ ತಕ್ಷಣನೇ ಅವನು ಬಂಧಿಸಬೇಕು. ರೌಡಿಸಮ್ ಕಳಿಸ್ತಾರೆ ಇಲ್ಲಿಗೆ, ಜನ ಕಳಿಸ್ತಾರೆ ಇಲ್ಲಿಗೆ, ರೌಡಿ ಮಾಡಿಸಿದ್ದಾರೆ. ನಿನ್ನೆನೂ ಕಳಿಸಿದ್ದಾರೆ, ಮೊನ್ನೆನೂ ಕಳಿಸ್ತಾ ಇದ್ದಾರೆ. ಮರ ಟಿಂಬರ್ ಕಡಿದಿದ್ದಾರೆ ಒಂದ್ಸರಿ. ನಾವು ಕೋರ್ಟಿಗೆ ಹೋಗಿದ್ದೀವಿ, ಇಲ್ಲಿ ತನಕ ಕೋರ್ಟಿಗೆ ಹೋದ್ರು ಕೋರ್ಟಲ್ಲಿ ಗೆದ್ಕೊಂಬಂದ್ರು ರಕ್ಷಣೆಗೆ ಇಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಈಗ
ನಮಗೆ ಕುಲ್ಲ ಮಾಡಿಸ್ಕೊಡ್ಬೇಕು, ಜೊತೆಗೆ ಅಲ್ಲಿ ಮಾಡಿರತಕ್ಕಂಥನಿಗೆ ಕಸ್ಟಡಿ ಕೊಡಬೇಕು. ಇವತ್ತು ಈ ದಿನನೇ ಕಸ್ಟಡಿ ಕೊಡ್ಬೇಕು ಅವರಿಗೆ. ಅದು ನಮ್ಮ ಹತ್ರ ಭಾಳ ಸರ್ತಿ ಹೇಳಿದ್ವಿ ನಾವು, ಭಾಳ ಸರ್ತಿ ಕೂತ್ಕೊಂಡು ತೀರ್ಮಾನವನ್ನು ಮಾಡಿದ್ವಿ. ನಿಂದೇನಾದರೂ ಜಮೀನಿದ್ರೆ ಉಳಿದಿದ್ದ ಜಾಗನ ಮಾಡೋಕ್ಕೂ ನಾವು ಅವಕಾಶ ಮಾಡಿಕೊಟ್ಟಿದ್ದು. ಅವನು ಇದೇ ನಮ್ಮದು ಇದೇ ನಂದು ಅಂತೇಳಿ ಹೋರಾಟ ಮಾಡಿ ಭಾಳ ತೊಂದರೆ ಕೊಟ್ಟಿದ್ದಾನೆ ಜನಗಳಿಗೆ. ಇಲ್ಲಿ ಯಾರೋ ಕಾಪಿ ಕೊಯ್ಯೋಕೋ ಅಥವಾ ಯಾರೋ ಇವರೆಲ್ಲ ಎಲ್ಲ ಕೆಲಸ ಮಾಡಿದ್ದಾರೆ, ಬಂದು ಕಸಿ ಮಾಡಿದ್ದಾರೆ, ಕಾಪಿನೂ ಕುಯ್ದಿದ್ದಾರೆ. ಅವಾಗ ಬಂದು ದೌರ್ಜನ್ಯ ಮಾಡಿಸೋದು ಜನಗಳು, ಅವ್ರನ್ನ ಅವ್ರಿಗೆ ಜನ ಕೊಟ್ಟು. ಇವತ್ತು ನಿನ್ನೆನೂ ಬಂದಿದ್ದಾರೆ ಕಾಪಿ ಕುಯ್ಸೋದು, ನಿನ್ನೆ ಬಂದಿರಲ್ಲ, ನಿನ್ನೆನೂ ಸಹ ಜನ ಬಂದಿದ್ದಾರೆ ಕಾಪಿ ಕುಯ್ಸಕ್ಕೆ.
ಹಿಂದೆ ಒಂದು 6-7 ಜನಕ್ಕೆ ಇದೇ ಥರ ಅವ್ರದ್ದು ದಾಖಲೆಗಳೆಲ್ಲ ಎಲ್ಲ ಏನೂ ಇಲ್ದಂಗೆ ಮಾಡಿ ಇದೇ ಥರ ಫೇಕು ಕ್ರಿಯೇಟ್ ಮಾಡ್ಕೊಂಡು ಪೋರ್ಟ್ ಮಾಡ್ಕೊಂಡು ಬೇರೆಯವ್ರಿಗೆ ಮಾರಾಟ ಮಾಡಿದರು. ಇಲ್ಲಿ ದಲಿತರಿಗೆ 16 ಜನಕ್ಕೆ ಗುಂಪು ಮನೆ ಯೋಜನೆಯಲ್ಲಿ ಮಂಜೂರಾಗಿದ್ದ ಜಮೀನನ್ನು ಇವರು ಏಕಾಏಕಿ ಬಂದು 2016-17ರಲ್ಲಿ ಮಂಜೂರು ಮಾಡ್ಕೊಂಡು ಇದು ನನ್ನ ಜಮೀನು ಅಂತೇಳಿ ದೌರ್ಜನ್ಯ ಮಾಡ್ಕೊಂಡು ಪೊಲೀಸ್ನವ್ರಿಗೆ ಹೇಳೋದು, ದೌರ್ಜನ್ಯ ಮಾಡೋದು. ಇಲ್ಲಿ ಅಧಿಕಾರಿಗಳು ಯಾವುದೇ ರೆಸ್ಪಾನ್ಸ್ ಇಲ್ಲ. AC ಅವ್ರ ಆದೇಶದ ಮೇರೆಗೂ ಇಲ್ಲಿ ನಮ್ಮ ಜಮೀನಂತ ಇವ್ರು ಸ್ವಾಧೀನಕ್ಕೆ ಬಂದರೆ ಇದು ನಂದು ಅಂತ ತೋರಿಸ್ಕೊಂಡು ರೌಡಿಸಮ್ ಮಾಡಿಸೋದು, ಗಲಾಟೆ ಮಾಡಿಸೋದು ಇವೆಲ್ಲ ಮಾಡ್ತಾಯಿದ್ದಾರೆ.
ನಾನು ಹ್ಯಾಂಡಿಕ್ಯಾಪ್ಟ್ ಆದರೂ ನನಗೆ ಕೇಸ್ ಹಾಕ್ಕೊಂಡು ನನ್ನ ಮೇಲೆ ಕೋರ್ಟಿಗೆ 5 ವರ್ಷದಿಂದ ನನ್ನ ಕೋರ್ಟಿಗೆ ಹಾಕ್ಕೊಂಡು ನನಗೆ ಭಾರಿ ದೌರ್ಜನ್ಯ ಮಾಡಿದ್ದಾನೆ. ಯಾವ ಥರ ಸಿವಿಲ್ ಕೋರ್ಟ್ ಮಾಡಿದ್ದಾನೆ ಅಂತ ಅದರಲ್ಲೆಲ್ಲ ಕೋರ್ಟಿಗೆ ಮಾಡಿಕೊಂಡು ನನ್ನನ್ನು ಭಾರಿ ಅಯ್ಯ ಅನ್ಸ್ಕೊಂಡು ಇದು ಮಾಡಿದ್ದಾನೆ. ಓಡಾಡೋಕ್ಕಾಗದಿದ್ದರೂ ನನಗೆ ಭಾರಿ ತೊಂದರೆ ಕೊಟ್ಟಿದ್ದಾನೆ. ಅವನಿಗೆ ಆದಷ್ಟು ಬೇಗ ಕಸ್ಟಡಿಗೆ ಹಾಕಲೇಬೇಕು.
Chikkamagaluru ಓಡಿಸ್ತೀನಿ, ಅಲ್ಲಿ ಓಡಿಸ್ತೀನಿ, ಇಲ್ಲಿ ಓಡಿಸ್ತೀನಿ. ನಿನ್ನೆನೂ ಅಷ್ಟೇ ಇಲ್ಲಿ ಬಂದು ಧಮಕಿ ಹಾಕ್ಸಿದ್ರು ಹುಡುಗರ ಹತ್ರ. ಅದಕ್ಕೋಸ್ಕರ ನಾವು ಧರಣಿ ಕೂತಿದ್ವಿ. ನಮಗೆ ರಕ್ಷಣೆ ಬೇಕಂತ ಠಾಣೆಯವ್ರಿಗೆ ಹೇಳಿದ್ರು, ರಕ್ಷಣೆ ಕೊಟ್ಟಿದ್ದಾರೆ ರಾತ್ರಿ. ಹಾಗಾಗಿ ಧರಣಿ ಕೂತಿದ್ವಿ. ಕೂಡಲೇ ಜಿ ರಮೇಶನನ್ನು ಕಾನೂನು ಕ್ರಮ ತಗೊಬೇಕು ಅವರಿಗೆ. ಇಲ್ಲ ಅಂದರೆ ದಲಿತರಿಗೆ ತುಂಬ ದೌರ್ಜನ್ಯ ಆಗ್ತಿದೆ, ತುಂಬ ಆಗಿದೆ. ಇಲ್ಲಿ Chikkamagaluru ಭಾಗದಲ್ಲೂ ಆಗಿದೆ. ಮಾಧ್ಯಮ ಮಿತ್ರರೇ ನಿಮಗೆ ಗೊತ್ತಿರುತ್ತೆ, ಅವ್ರ ವಿಚಾರನ ಅಲ್ಲಿ ಕೇಳ್ಕೊಂಬಿಟ್ರೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಫೇಕ್ ಮಾಡಿದ್ದಾರೆ ಡಾಕ್ಯುಮೆಂಟು. ಅವ್ರ ದಂಧೆನೇ ಅದಾಗಿದೆ, ಒಂದು ಮಾಫಿ ಆಗಿದೆ. ಸುಮ್ಮನೆ ಫೇಕ್ ಡಾಕ್ಯುಮೆಂಟ್ ಮಾಡಿದವರು, ಸಾಗುವಳಿ ಚೀಟಿ ತರೋದು, ಗೊತ್ತಿಲ್ಲ ಜನಗಳಿಗೆ ಎದುರಿಸೋದು, 4 ಜನ ಪೊಲೀಸ್ ಕರೆಸಿ ಸುಮ್ಮನೆ ಒಂದು ಕ್ರಿಮಿನಲ್ ಜಗಳ ಮಾಡಿಸಿ ಕ್ರಿಮಿನಲ್ ಕೇಸ್, ಸಿವಿಲ್ ಕೇಟಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಜಗಳ ಹತ್ತಿಸ್ಬಿಟ್ಟು ಅವರಿಗೆ ಒಂದು ಕೇಸ್ ಮಾಡಿಸ್ಬಿಡೋದು.
ಜನ ಡ್ರಿಂಕ್ಸ್ ಇಟ್ಕೊಂಡು, ಬಾಟ್ಲಿ ಇಟ್ಕೊಂಡು, ಅದು ಇದು ಇಟ್ಕೊಂಡಿರ್ತಾರೆ. ಇಲ್ಲಿ ಬರಬೇಡಿ, ಕೆಲಸ ಮಾಡಬೇಡಿ ಅಂತ ಹೇಳ್ತಾರೆ. ನಮಗೆ ರಕ್ಷಣೆ ಬೇಕು. ಈ ಜಾಗ ದಯವಿಟ್ಟು ನಮಗೆ ಉಳಿಸ್ಕೊಡಿ. ತುಂಬ ಭಯ ಇದೆ ನಮಗೆ. ನಮ್ಮ ಜಾಗದಲ್ಲಿ ನಾವು ಬಂದು ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಕೊಡ್ತಾಯಿದ್ದಾರೆ. ಯಾವ ಕೆಲಸ ಮಾಡೋಕ್ಕೂ ಬಿಡಲ್ಲ. ಬರೀ ಗಂಡಸ್ರುಗಳು, ಅವ್ರನ್ನ ನೋಡಿದರೆ ನಮಗೆ ಭಯ ಆಗುತ್ತೆ. ಆ ಥರದನ್ನೆಲ್ಲ ಕರೆಸಿ 10-15 ಜನ, ಒಬ್ರು ಇಬ್ಬರು ಇರಲ್ಲ. ನಾವು ಕೂಲಿ ಮಾಡಿ ತಿನ್ನೋರು.
ಜೋರು ಮಾಡ್ತಾರೆ, ಕೆಲಸ ಮಾಡೋಕ್ಕೆ ಬರಬೇಡಿ, ಇದು ನಮ್ಮ ತೋಟ, ಹಂಗೆ ಹಿಂಗೆ ಅಂತ. ಇದು ನಮ್ಮ ತೋಟ ಅಂತ ನಾವು ಹೇಳಿದ್ದು, ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ಮಾಡಿರೋ ತೋಟ ನಮ್ಮ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.